ವಿಘ್ನೇಶ್ವರ ಶ್ರೀ ಶ್ರೀ ರಾಚೋಟಿ ರಾಚೋಟಿ ವೀರಭದ್ರೇಶ್ವರ ವೀರಭದ್ರೇಶ್ವರ ಮಹಾ ಮಹಾ ಸ್ವಾಮಿನಾಂ ಸ್ವಾಮಿನಾಂ ಶ್ರೀ ಶ್ರೀ ಮಹಾಗಣಪತಿ ಮಹಾಗಣಪತಿ ಪೂಜ್ಯಾಂ ಪೂಜ್ಯಾಂ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ದೀಪಾವಳಿ ಹಬ್ಬದ ವ್ಲಾಗ್. ಕೆಲವರು ದೀಪಾವಳಿನ ನರಕ ಚತುರ್ದಶಿಯ ದಿನ, ಲಕ್ಷ್ಮೀ ಪೂಜೆನ ಅಮಾವಾಸ್ಯೆ ದಿನ, ಅದರ ನೆಕ್ಸ್ಟ್ ಡೇ ಪಾಡ್ಯ ದಿನ, ಈ ರೀತಿಯಾಗಿ ಮೂರು ದಿನನೂ ಕೂಡ ಹಬ್ಬ ಮಾಡ್ತಾರೆ. ಕೆಲವರು ಒಂದೊಂದು ದಿನ ಹಬ್ಬ ಮಾಡ್ತಾರೆ. ಒಂದೊಂದು ಮನೆಯಲ್ಲಿ ಒಂದೊಂದು ಊರಲ್ಲಿ ಬೇರೆ ಬೇರೆ ರೀತಿಯಾಗಿ ಇರುತ್ತೆ ಹಬ್ಬ. ಕೆಲವರು ಹುಣ್ಣಿಮೆಯಲ್ಲೂ ಕೂಡ ಮಾಡ್ತಾರೆ. ಒಟ್ಟಿನಲ್ಲಿ ಈ ನವಂಬರ್ ತಿಂಗಳು ಏನಿದೆಯೋ ಪೂರ್ತಿಯಾಗಿ ಈ ಒಂದು ಸೆಲೆಬ್ರೇಷನ್ ನಡೀತಾ ಹೋಗುತ್ತಲ್ವ. ಸೊ ಮೊದಲಿಗೆ ರಂಗೋಲಿ ಹಾಕ್ಕೊಳ್ತಾ ಇದ್ದೀವಿ, ನೋಡ್ತಾ ಹೋಗ್ಬೋದು. ಹಾಗೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ನಮ್ಮ ಜೀವನದಲ್ಲಿ, ಎಲ್ಲರ ಜೀವನದಲ್ಲಿ ಕತ್ತಲೆ ಮರೆಯಾಗಿ ಬೆಳಕು ಬರಲಿ. ಹಾಗೆ ಇಲ್ಲಿ ನೋಡ್ಬೋದು, ನಮ್ಮ ಮನೆಯಲ್ಲಿ ಈ ರೀತಿಯಾಗಿರುತ್ತೆ ಪೂಜೆ. ನೀವು ಲಾಸ್ಟ್ ಎರಡು ವರ್ಷನೂ ಕೂಡ ನಾನು ತೋರಿಸಿದ್ದೀನಿ, ನೋಡ್ತಾ ಹೋಗ್ಬೋದು. ನಾವು ಸಗಣಿದು ಏನು ಗುರ್ಜವ್ವ ಅಂತ ಹೇಳ್ತಾರೆ ಈ ಕಡೆ. ಅಮ್ಮನ ಮನೇಲೂ ಅಷ್ಟೇ ಮೂರು ದಿನನೂ ಇಟ್ಟು ಪೂಜೆ ಮಾಡೋ ಒಂದು ಪದ್ಧತಿ ಇದೆ. ನಾನು ಹೇಳ್ದಾಗೆ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯಾಗಿ, ಅದಕ್ಕೆ ಹೇಳೋದು ವಿವಿಧತೆಯಲ್ಲಿ ಏಕತೆ. ಒಟ್ಟಿನಲ್ಲಿ ದೀಪಾವಳಿ ಹಬ್ಬ ಅದು ಥೀಮ್ ಒಂದೇ ಇರುತ್ತೆ, ಬಟ್ ಆಚರಣೆಯ ವಿಧಿವಿಧಾನಗಳು ಬೇರೆ ಬೇರೆಯಾಗಿರುತ್ತೆ, ಹೌದಲ್ವಾ? ಇಲ್ಲಿ ನೋಡ್ಬೋದು, ಇದು ಬೆಳಿಗ್ಗೆನೆ ಅಂದರೆ ಮಧ್ಯಾಹ್ನಕ್ಕೆ ಆಗ್ಬಿಡ್ತು ಟೈಮು, ಎಲ್ಲ ದೀಪಗಳು ಜೋಡಿಸ್ಕೊಂಡು ಬೆಳಗಿಂದ ಹಬ್ಬ ಅಂದರೆ ಹಂಗೆ ಅಲ್ವಾ, ಎಷ್ಟೊಂದು ಕೆಲಸಗಳಿರುತ್ತೆ. ಹಾಗೇನೆ ಇಲ್ಲಿ ನಮ್ಮ ಅತ್ತೆಗೆ ಎಡೆ ಹಾಕ್ಲಿಕ್ಕೆ ಹೊಸ ಸೀರೆ, ಹಾಗೆ ಅವ್ರು ಹಾಕ್ಕೊಳ್ತಿದ್ದಂತಹ ಒಡವೆಗಳನ್ನೆಲ್ಲ ಅಲ್ಲಿ ಇಟ್ಟಿದ್ದೀವಿ. ಹಾಗೆ ಇಲ್ಲಿ ದೇವ್ರ ಮನೆದು ಕಂಪ್ಲೀಟಾಗಿ ಪೂಜೆ ಎಲ್ಲ ಆಗಿ ರೆಡಿಯಾಗಿದೆ. ಸಂಜೆಗೆ ದೀಪ ಹಚ್ಚಲಿಕ್ಕೆಲ್ಲ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಕಡೆಗೂ ಎಲ್ಲೆಲ್ಲಿ ಬಾಗಿಲುಗಳಿದೆ ಅಲ್ಲಿ, ಹಾಗೆ ಒಲೆ ಮೇಲೆ ಅಲ್ಲೊಂದು ದೀಪನ ಇಟ್ಟು ಅದಕ್ಕೂ ಪೂಜೆ ಮಾಡಿ, ಅಲ್ಲೊಂದು ಗುರ್ಜವ್ವ ಅಂಥೇಳಿ ಸಗಣಿದು ಇದನ್ನು ಇಟ್ಬಿಟ್ಟು, ಎರಡು ಮುಂಬಾಗ್ಲಿಗೆ ಎರಡು, ಮನೆಯಲ್ಲಿ ಎಲ್ಲಿ ಜಾಗ ಸಿಗುತ್ತೆ ಅಲ್ಲೆಲ್ಲನೂ ಒಂದು ರೀತಿಯಾಗಿ ಅಲಂಕಾರನ ಮಾಡಿ ದೀಪಗಳನ್ನ ಇಡ್ತೀವಿ. ಹಾಗೆಯೇ ಇದೆಲ್ಲ ನೋಡ್ಬೋದು. ಇಲ್ಲಿ ನಮ್ಮನೆ ಚಿಕ್ಕದಾಗಿ ರಂಗೋಲಿ ಹಾಕಿದ್ದೀನಿ. ಇಲ್ಲಿ ಜಾಸ್ತಿ ಜಾಗ ಇಲ್ಲದೆ ಇರೋ ಕಾರಣ ಚಿಕ್ಕದಾಗಿ ಹಾಕಿದ್ದೀನಿ. ನಮ್ಮ ಹೋಟೆಲ್ ಮುಂದೆ ನಾನು ದೊಡ್ಡದಾಗಿ ಹಾಕಿದ್ವಿ, ಎಲ್ಲರೂ ಸೇರಿಕೊಂಡು ಹಾಕಿದ್ವಿ ಈ ವರ್ಷ. ನಾವು ಹಾಕಿದ್ರೆ ಕಲರ್ ಹಾಕೋರು ಎಲ್ಲರೂ ಎಲ್ಲರೂ ಕೈಯೂ ಸೇರ್ತು. ಹಬ್ಬ ಅಂದರೆ ಹಾಗೆ ಅಲ್ವಾ, ಎಲ್ಲರ ಕೈ ಸೇರಿದ್ರೆ ಅದು ಒಂದು ಎಲ್ಲರೂ ಬಂದು ಎಲ್ಲರೂ ಖುಷಿಯಾಗಿ ಹಬ್ಬ ಹಬ್ಬ ಖುಷಿ ಖುಷಿಯಾಗಿ ಹಬ್ಬ ಮಾಡೋದೇ ಹಬ್ಬ ಅಲ್ವಾ. ಹಾಗೆ ನಮ್ಮನೇಲಿ ದೀಪಾವಳಿ ಹಬ್ಬಕ್ಕೆ ಯಾರೂ ಕೂಡ ಮಿಸ್ ಆಗಲ್ಲ. ಮನೆಯ ಎಲ್ಲ ಹೆಣ್ಮಕ್ಳು ಕೂಡ ಈ ಹಬ್ಬಕ್ಕೆ ಬರ್ತಾರೆ. ಹಾಗೆ ಎಲ್ರಿಗೂ ಕೂಡ ಹೊಸ ಬಟ್ಟೆ, ಹಾಗೆ ಬಳೆಗಳು, ಈ ರೀತಿಯಾಗೆಲ್ಲನೂ ಮನೆ ಹೆಣ್ಮಕ್ಳಿಗೆ ಕೊಡ್ತೀವಿ ಈ ಒಂದು ಹಬ್ಬದಲ್ಲಿ.
ಸಂಜೆಗೆ ರೆಡಿಯಾಗಿ ಈಗ ರಂಗೋಲಿ ಕೂಡ ಎಲ್ಲ ಹಾಕಿ ಬಂದ್ವಿ.
ಸಂಜೆಗೆ ರೆಡಿಯಾಗಿ
ಹೋಟ್ಲಲ್ಲಿ ಪೂಜೆ ಮಾಡೋದು. ಹಾಗೆ ಇಲ್ಲಿ ನೋಡ್ಬೋದು, ಎಲ್ಲ ಫೋಟೋಗಳಿಗೂ ಕೂಡ ಪೂಜೆ ಮಾಡಿ ಹೂವೆಲ್ಲ ಹಾಕಿದ್ವಿ. ಹಾಗೆ ಇಲ್ಲಿ ನೋಡ್ಬೋದು, ಎಸ್, ಎಲ್ಲ ಮನೆ ದೇವ್ರುಗಳಿಗೆ, ಎಲ್ಲ ಹಿರಿಯವರಿಗೆ ಇವತ್ತಿನ ದಿನ ನಾವು ಪೂಜೆ ಮಾಡ್ತೀವಿ ಪಾಡ್ಯದ ದಿನ. ಹಾಗೆ ನಮ್ಮ ಅತ್ತೆಗೆ ನೋಡ್ಬೋದು, ಎಸ್, ಇದೆಲ್ಲನೂ ಪೂಜೆ ಆಗುತ್ತೆ. ಸ್ವಲ್ಪ ಹುಷಾರಿಲ್ದಿರೋ ಕಾರಣದಿಂದಾಗಿ ಜಾಸ್ತಿ ಹೇಳೋಕ್ಕಾಗ್ತಾಯಿಲ್ಲ. ಸೊ ವ್ಯೂ ವಿಡಿಯೋ ನೋಡ್ತಾ ಹೋಗಿ, ಇನ್ನು ಮುಂದುವರಿಯುತ್ತೆ. Thank you.
ಹಬ್ಬದ ದಿನ ಟೈಮ್ ಹೇಗೆ ಹೋಗೋ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಹಾಗೆ ಮನೇಲೆಲ್ಲನೂ ಕೂಡ ರೆಡಿ ಮಾಡಿ, ಅಂದರೆ ನಮ್ಮ ಅತ್ತೆಯವ್ರಿಗೆ ಎಡೆ ಹಾಕೋಕ್ಕೆಲ್ಲನೂ ರೆಡಿ ಮಾಡಿ ಇಟ್ಟು ಈಗ ಹೋಟೆಲಲ್ಲಿ ನಮ್ಮದು ಲಕ್ಷ್ಮೀ ಪೂಜೆ ಮಾಡೋದು. ಹಾಗಾಗಿ ಹೋಟೆಲಲ್ಲಿ ಲಕ್ಷ್ಮಿಗೆ ಅಲಂಕಾರನ ಮಾಡ್ತಾಯಿದ್ದೀವಿ. ಫಸ್ಟು ಗಂಗೆನ ಒಳಗೆ ತೊಗೊಂಬಂದು ಅದಾದಮೇಲೆ ಎಲ್ಲರೂ ಕೂಡ ಕೈಗೆ ಕಂಕಣ ಕೊಟ್ಕೊಂಡು ಹಾಗೆ ಅದಕ್ಕೆ ದೇವಿಗೆ ಲಕ್ಷ್ಮಿಗೆ ಲಕ್ಷ್ಮಿಗೆ ಅಲಂಕಾರ ಮಾಡ್ತಾಯಿದ್ದೀವಿ. ಸ್ಯಾರಿ ಡ್ರ್ಯಾಪಿಂಗು ನಾನು ನಮ್ಮ ಸಾವಿತ್ರ ಆಂಟಿ ಸೇರಿಕೊಂಡು ಮಾಡಿದ್ವಿ. ಹಾಗೆಯೇ ಇಲ್ಲಿ ಲಕ್ಷ್ಮಿಗೆ ಈಗ ಅಲಂಕಾರ ನಡೀತಾ ಇದೆ. ಹಾಗೆ ತುಂಬ ಚೆನ್ನಾಗಿತ್ತು ಅಂತ ಹೇಳಿದರು ಎಲ್ಲರೂ. So thank you so much. ಹಾಗೆ ಪೂಜೆ ತುಂಬ ಚೆನ್ನಾಗಾಯಿತು ಅಂತಲೂ ಕೂಡ ಹೇಳಿದರು. ನೀವು ಕೂಡ ನೋಡ್ತಾ ಹೋಗಿ ಪೂಜೆನ. ಇಲ್ಲಿ ನ್ಯಾಚುರಲ್ ಆಗಿರೋ ಕಳ್ಸದ ಹೂವನ ದೇವಿ ಹಿಂದಕ್ಕೆ ಇಡ್ತಾ ಇದ್ದಾರೆ ನಮ್ಮತ್ತೆ. ತುಂಬ ಚೆನ್ನಾಗಿ ಕಾಣುತ್ತಲ್ವಾ, ಅದು ಒರಿಜಿನಲ್ ಅಲ್ವಾ, ಹಾಗಾಗಿ ತುಂಬಾ ಚೆನ್ನಾಗಿತ್ತು.
This mad fellow. Satvik Chirayu.
ಸಕಲ ಆದಿಭೌತಿಕ ಆದಿಭೌತಿಕ ಆದಿದೈವಿಕ ಆದಿದೈವಿಕ ಆಧ್ಯಾತ್ಮಿಕ ಆಧ್ಯಾತ್ಮಿಕ ತ್ರಿವಿಧ ತ್ರಿವಿಧ ತಾಪತ್ರಯ ತಾಪತ್ರಯ. ಇವರ ನಿಮ್ಮ ಚಿಕ್ಕಪ್ಪನ ಹೆಸರು ಹೇಳಿಲ್ಲ, ವೀರಣ್ಣ. ವೀರಯ್ಯ. ವೀರಯ್ಯ ಇವರು ದಿವಂಗತರಾದ ವೀರಯ್ಯ ಅವರು ಲಗ್ನ ರಾಮದೈಶ, ರಾಶಿ ನಾಮದೈಶ, ಭುಕ್ತಿ ನಾಮದೈಶ, ಯೋಗ ನಾಮದೈಶ, ರೇಖಮ್ಮನವರು ಲಗ್ನ ರಾಮದೈಶ, ರಾಶಿ ನಾಮದೈಶ, ಭುಕ್ತಿ ನಾಮದೈಶ. ತಂದೆ ಹೆಸರಾದಲ್ಲ, ನಾನು ಅದು ಮರ್ತಿದ್ದೆ ನೋಡಿ, ಹೇಳು. ಲಗ್ನ ರಾಮದೈಶ ಕುಟುಂಬ ವರ್ಗೇಶ ಗಂಗಾ ದೇವತಾ ಪೂಜ್ಯಾಂ ಕರಿಷ್ಯಾಮಿ. ಹೇಳ್ರಿ. ಶ್ರೀ ಪಾರ್ವತಿ ಪರಮೇಶ್ವರ ವಿಘ್ನೇಶ್ವರ ಶ್ರೀ ರಾಚೋಟಿ ವೀರಭದ್ರೇಶ್ವರ ಮಹಾ ಸ್ವಾಮೀನಾಂ ಶ್ರೀ ಮಹಾಗಣಪತಿ ಪೂಜ್ಯಾಂ ಸರಸ್ವತಿ ಪೂಜ್ಯಾಂ ಲಕ್ಷ್ಮೀ ದೇವತಾ ಪೂಜ್ಯಾಂ ಕರಿಷ್ಯಾಮಿ ಮಹಾ ಸಂಕಲ್ಪೇನ ಪೂಜ್ಯಾಂ ಕರಿಷ್ಯಾಮಿ. ಹೇಳ್ರಿ ನಿಧಾನವಾಗಿ. ಅಂ ಭದ್ರಂ ಕರ್ಣಭಿಃ ಶೃಣುಯಾಮ ದೇವಃ ಭದ್ರಂ ಪಶ್ಯಮಾಕ್ಷ ಬಿರ್ರಜಿತ ಸ್ಥಿರೈರಂಗೈಸ್ತುಷ್ಟುವಾಗಂ ಸ್ವಸ್ತನೋ ದೇವಸೇಮ ದೇವಯುತಂ. ಗಿಡ ಈ ಕಡೆ ಬಡ ಈ ಕಡೆ ಈ ಕಡೆ ಹಾಂ ಬೆಳಗ್ಗೆ ಬೆಳಗ್ಗೆ ಕುಲದೋಷ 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 ದೋಷ ಭೂತ ಪೀಡಾ ಪರಿಹಾರಾರ್ಥಂ ಒಂದು ರೌಂಡ್ ಹಾಕಿ.
ಇಲ್ಲಿ ನೋಡ್ಬೋದು, ರಂಗೋಲಿನ ನಿಮಗೆ ನಾನು ತೋರಿಸ್ತಿಲ್ಲ ಪೂರ್ತಿಯಾಗಿ ಹಾಕಿದ ನಂತರ ಹೇಗೆ ಬಂತು ಅಂತೇಳಿ. ಇಲ್ಲಿ ನೋಡ್ಬೋದು ನೀವು, ರಂಗೋಲಿ ತುಂಬ ಚೆನ್ನಾಗಿ ಬಂತು. ಆ್ಯಕ್ಚುಲಿ ಎಲ್ಲರ ಕೈಯೂ ಸೇರ್ತು ಅಂತ ಹೇಳ್ಬೋದು ರಂಗೋಲಿಗೆ. ಎಲ್ಲರೂ ಕೂಡ ಬಣ್ಣನ ಹಾಕಿದ್ರು ಈ ಒಂದು ರಂಗೋಲಿಗೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ಜಾಗ ಜಾಸ್ತಿ ಇರೋದ್ರಿಂದ ತುಂಬಾ ಚೆನ್ನಾಗಿ ಬಂತು ರಂಗೋಲಿ. ಹಾಗೆಯೇ ಕೊನೆಯಲ್ಲಿ ಪೂಜೆ ಒಂದು ಅರ್ಧದಷ್ಟು ಮುಗೀತು. ಈಗ ದೃಷ್ಟಿ ಆಗಬಾರ್ದು, ಯಾವುದೇ ಕೆಟ್ಟ ದೃಷ್ಟಿ ಬೀಳಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಕುಂಬಳಕಾಯಿ ಹೊಡೆಯುವಂಥದ್ದು, ಹಾಗೆ ನೆಗೆಟಿವಿಟಿ, ಒಂದು ನೆಗೆಟಿವಿಟಿ ಹೋಗಬೇಕು ಅನ್ನೋ ಒಂದು ದೃಷ್ಟಿಗೆ ಈ ಒಂದು ಎಲ್ಲ ವೆಹಿಕಲ್ಸಿಗಾಯಿತು, ಹೋಟೆಲಿಗಾಯಿತು, ಎಲ್ಲ ಗಾಡಿಗಳಿಗೂ ಕೂಡ, ಅಕ್ಕಂದ್ರ ಗಾಡಿ, ನಮ್ಮ ಗಾಡಿಗೆ, ಎಲ್ಲ ಗಾಡಿಗೂ ಕೂಡ ಒಂದು ಕುಂಬಳಕಾಯಿನ ಹೊಡೆದಿದ್ದಾಯಿತು.
ಇವೊಂದು ಇವೊಂದೊಂದು ತೆಗಿಬೇಕಿತ್ತು ಕುಂಬಳಕಾಯಿ ಹೊಡೆ ಸ್ಟೈಲಿಗೆ.
ಆಯ್ತು, ತೆಗಿತೀನಿ ತೆಗಿತೀನಿ.
ಹೋದ ಕುಂಬಳಕಾಯಿ ಹೊಡೆದ ಭಾರಿ ಭಾರಿ ಹೊಡೆದ ಕುಂಬಳಕಾಯಿ ಒಂದು.
ಹೊಡ್ತಾ ಆಯ್ತಾ?
ನೀನೇ ನೆನ್ಸ್ಕೊಂಡ್ ನಗ್ತಿದ್ದೇನಪ್ಪ.
ಫೈನಲ್ ಆಗಿ ಪೂಜೆ ಎಲ್ಲ ಮುಗೀತು. ಹಾಗೆ ಪೂಜೆ ಮುಗಿದ್ಮೇಲೆ ಕೆಲವೊಂದಷ್ಟು ಫೋಟೋಗಳನ್ನ ಕೂಡ ಎಲ್ಲರೂ ಕೂಡ ತೆಗೆಸ್ಕೊಂಡ್ವಿ. ಅದಾದಮೇಲೆ ಪೂಜೆಗೆ ಬಂದವ್ರಿಗೆ ಹುಡಿಗೆ ಅಂತೇಳ್ಬಿಟ್ಟು ಸೇಬನ್ನ ತರಿಸಿದ್ವಿ, ಆ್ಯಪಲ್ನ ಎಲ್ರಿಗೂ ಕೊಟ್ವಿ, ಯಾರೇ ಬಂದರು ಈಗ ಪೂಜೆಗೆ ಬರ್ತಾರಲ್ಲ ಅವ್ರಿಗೆ. ಹಾಗೆಯೇ ನಮ್ಮ ಸಂಗೀತ ಕಚೇರಿ ಶುರುವಾಗುತ್ತೆ ಇನ್ನು, ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಹಾಗೇ ಇವತ್ತಿನ ದಿನ ಇನ್ನೊಂದು ವಿಷಯ ಹೇಳೋದು ಮರ್ತೆ. ಇವತ್ತಿನ ದಿನ ಏನಪ್ಪ ಅಂತಂದರೆ ನಾವು ಪಾಡ್ಯದ ದಿನ ಹಿರಿಯರಿಗೆ ಎಡೆ ಹಾಕ್ತೀವಿ, ಇಲ್ಲ ಹೋಟೆಲಲ್ಲಿ ಲಕ್ಷ್ಮೀ ಪೂಜೆನ ಮಾಡೋದು. ಈ ಹಿರಿಯವ್ರಿಗೆ ಎಡೆ ಹಾಕುವಾಗ ಲೋಬಾನ ಹಾಕ್ತೀವಿ. ಅಂದರೆ ಪ್ರತಿ ವರ್ಷವೂ ಕೂಡ ಹಿರಿಯವ್ರಿಗೆ ಎಡೆ ಹಾಕುವಾಗ ಲೋಬಾನ ಹಾಕಿ ಅವರಿಗೆ ಫಸ್ಟು ಎಡೆನ ಹಾಕಿಬಿಟ್ಟು ಪೂಜೆ ಮಾಡುವಂತಹ ಪದ್ಧತಿ ಹಿಂದಿನಿಂದಲೂ ನಡೆಸ್ಕೊಂಡು ಬಂದಿರುವಂತಹ ಪದ್ಧತಿ ನಮ್ಮ ಮನೆಯಲ್ಲಿ. ಹಾಗೆಯೇ ನಾವು ಹೋಟೆಲಲ್ಲಿ ಲಕ್ಷ್ಮಿನ ಕೂರಿಸಿ ಲಕ್ಷ್ಮೀ ಪೂಜೆ ಮಾಡುವಂಥದ್ದು, ಮನೆಯಲ್ಲಿ ಹಿರಿಯರಿಗೆ ಎಡೆ ಹಾಕಿ ಹಿರಿಯವ್ರ ಪೂಜೆ ಮಾಡುವಂಥದ್ದು. ಸಾಮಾನ್ಯವಾಗಿ ಕೆಲವರು ದಸರಾದಲ್ಲಿ ಮಾಡ್ತಾರೆ, ನಾವು ದೀಪಾವಳಿಯ ಮೂರನೇ ದಿನ ಬಾ ಪಾಡ್ಯದ ದಿನದಂದು ನಾವು ಮಾಡೋದು. ಸೊ ನಮ್ಮ ಡ್ಯಾನ್ಸ್ ಕೂಡ ನೋಡ್ತಾ ಹೋಗಿ ಎಂಜಾಯ್ ಮಾಡಿ.
ಆ ಕುರ್ಚಿని ಮಾಡ್ತಾಬೆಟ್ಟಿ, ಆ ಕುರ್ಚಿని ಮಾಡ್ತಾಬೆಟ್ಟಿ.
ಇದಾಗಿತ್ತು ನಮ್ಮ ಮನೆಯ ದೀಪಾವಳಿ ಹಬ್ಬದ ಆಚರಣೆ. ಮತ್ತೊಮ್ಮೆ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching my channel. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ. Thank you.